ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಪುಲೆ ಅವರ ಪುಣ್ಯಸ್ಮರಣೆ ಹಾಗೂ ಶಿಕ್ಷಕರ ಪಾಲಕರ ಸಭೆ. ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಶನಿವಾರ ಅಕ್ಷರದವ್ವ ಸಾವಿತ್ರಿಬಾಯಿ ಪುಲೆ ಅವರ ಪುಣ್ಯಸ್ಮರಣೆ ಹಾಗೂ ಶಿಕ್ಷಕ ಮತ್ತು ಪಾಲಕರ ಸಭೆ ನಡೆಯಿತು. ಅಕ್ಷರದವ್ವ ಸಾವಿತ್ರಿಬಾಯಿ ಪುಲೆ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಶಾಲೆಯ ಶಿಕ್ಷಕಿಯಾದ HD Ningareddy ಅವರು ಮಾತನಾಡಿದರು. ಶಿಕ್ಷಕರ ಪಾಲಕರ ಸಭೆಗೆ ಆಗಮಿಸಿದ್ದ ಪ್ರೌಢಶಾಲಾ ವಿಭಾಗದ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಈಶ್ವರ ಮೆಡ್ಲೇರಿ ಅವರು ಮಾತನಾಡಿದರು. ಈ ಸಮಯದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಮಲ್ಲೇಶಪ್ಪ ಬಸಾಪುರ, ಉಪಾಧ್ಯಕ್ಷರಾದ ನಿಖಿತ್ ಶೇರ್ಖಾನೆ, ಶಾಲೆಯ ಪ್ರಧಾನ ಗುರುಗಳಾದ Basavaraj Kumbar, RM Shiratti, HD Ningareddy, Netravati Kumbar, LA Banakar, Pavitra Gajakosha, Gangadhara Godi ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು ಹಾಜರಿದ್ದರು. Bureau report Veeranna Hadapad, NKS TV4, Lakshmeshwar.
ಪುಲೆಯವರು. ಇವತ್ತಿನ ದಿನ ನಾವೇನು ಅವರ 194ನೆಯ ಜನ್ಮ ದಿನವನ್ನ ಇವತ್ತಿನ ದಿನ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅವರು ಜನವರಿ 3 1831ರಲ್ಲಿ ಜನಿಸಿರ್ತಕ್ಕಂಥ ಸಾವಿತ್ರಿಬಾಯಿ ಪುಲೆಯವರು. ಅವರು 1840ರಲ್ಲಿ ಕೇವಲ 9 ವರ್ಷ ಇದ್ದಾಗ ಜ್ಯೋತಿಬಾ ಫುಲೆ ಅಂತಕ್ಕಂಥ ಪುರುಷರೊಡನೆ ಅವರ ಒಂದು ವಿವಾಹ ಅಂದ್ರೆ ಮದುವೆ ಆಯ್ತು. ನೋಡ್ರಿ, ಕೇವಲ 9 ವರ್ಷ. ಹಿಂದಿನ ಒಂದು ಕಾಲದಲ್ಲಿ ನೀವೆಲ್ಲ ನೋಡ್ತಾ ಇರ್ತೀರಿ, 9 ವರ್ಷ ಇದ್ದಾಗ ಆಕೆಯ ಮದುವೆ ಆಯ್ತು. ಹಿಂದಿನ ಕಾಲದಲ್ಲಿ ನಿಮ್ಗೆಲ್ಲ ಗೊತ್ತೈತಿ, ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಬಹಳ ಬೇಗನೆ ಮದುವೆಯನ್ನ ಮಾಡ್ತಾ ಇದ್ರು. ಈಗ ಮಾಡ್ತಾರನ? ಇಲ್ಲ. ಆಗಿನ ಒಂದು ಕಾಲದಲ್ಲಿ ಜ್ಯೋತಿಬಾ ಫುಲೆ ಅಂತಕ್ಕಂಥ ಅವ್ರಿಗೆ 13 ವರ್ಷ, ಜ್ಯೋತಿಬಾಯಿ ಫುಲೆಗೆ 13 ವರ್ಷ, ಇವರಿಗೆ 9 ವರ್ಷ ಇದ್ದಾಗ ಅವರ ಮದುವೆ ಆಯ್ತು. ಒಂದು ರೀತಿಯಾಗಿ ಹೇಳ್ಬೇಕಂದ್ರೆ ಜ್ಯೋತಿಬಾಯಿ ಫುಲೆಯವರು ಸಾವಿತ್ರಿಬಾಯಿ ಫುಲೆಯನ್ನು ಪಡೆದಿದ್ದಕ್ಕೆ ಬಹಳಷ್ಟು ಪುಣ್ಯವಂತರು ಅಂತ ಹೇಳ್ಬೋದು. ಇನ್ನೊಂದು ರೀತಿಯಲ್ಲಿ ಸಾವಿತ್ರಿಬಾಯಿ ಫುಲೆ ಅವರು ಸಹ ಬಹಳಷ್ಟು ಪುಣ್ಯವಂತರು ಜ್ಯೋತಿಬಾ ಫುಲೆ ಅವರನ್ನ ಗಂಡನಾಗಿ ಪಡೆದಿದ್ದಕ್ಕೆ. ಯಾಕಂದ್ರೆ ಆ ಜ್ಯೋತಿರಾವ್ ಫುಲೆ ಅವರು ಹೆಣ್ಣು ಮಕ್ಕಳಿಗೆ ಬಹಳಷ್ಟು ಗೌರವವನ್ನ ಕೊಡ್ತಾ ಇದ್ರು. ಹೆಣ್ಣು ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ಬೇಕು, ಅವರ ಕಾಲ ಮೇಲೆ ಅವರು ನಿಂತ್ಕೊಳ್ಬೇಕು ಅಂತ ಹೇಳಿ ಆ ಸಾವಿತ್ರಿಬಾಯಿ ಫುಲೆ ಅವರನ್ನ ಅವರು 10 ವರ್ಷ ಇದ್ದಾಗ 1841ರಲ್ಲಿ ಅವರಿಗೆ ವಿದ್ಯೆಯನ್ನ ಕಲಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಯಾರೋ? ಜ್ಯೋತಿಬಾ ಫುಲೆ ಅವರು ತಮ್ಮ ಹೆಂಡತಿಯನ್ನ ವಿದ್ಯಾಭ್ಯಾಸವನ್ನ ಮಾಡಿಸಿ ಮಹಿಳೆಯರಿಗಾಗಿಯೇ ನಾವೇನ್ ಮಾಡ್ಬೇಕು, ಶಾಲೆಯನ್ನ ತೆಗಿಬೇಕು ಅಂತಕ್ಕಂಥ ಉದ್ದೇಶವನ್ನ ಹೊಂದಿ ಸಾವಿತ್ರಿಬಾಯಿ ಫುಲೆ ಅವರನ್ನ ಏನ್ ಮಾಡಿದ್ರು, ಆಕೆಯ ಇನ್ನೋರ್ವ ಬಿಬಿ ಫಾತಿಮಾ ಶೇಖ್ ಅಂತ ಹೇಳಿಕಿ ಆಕಿನ ಜೊತೆಗೆ ಪ್ರಪ್ರಥಮವಾಗಿ ಪುಣೆಯಲ್ಲಿ ಮಹಿಳಾ ಶಿಕ್ಷಕಿಯ ತರಬೇತಿಯನ್ನ ಪಡೆದವರು ಯಾರಂದ್ರೆ ಸಾವಿತ್ರಿಬಾಯಿ ಫುಲೆಯವರು. ಅಲ್ಲಿ ಮಹಿಳಾ ಶಿಕ್ಷಕಿ ತರಬೇತಿಯನ್ನ ಪಡೆದುಕೊಂಡು ಬಂದು ಅವರು ಪ್ರಪ್ರಥಮವಾಗಿ ಮಹಿಳಾ ಶಾಲೆಯನ್ನ ತೆಗೆದ್ರು. ಈ ಶಾಲೆಯನ್ನ ತೆಗೆದಿದ್ದಕ್ಕಾಗಿ ಆಗಿನ ಒಂದು ಕಾಲದಲ್ಲಿ ಮಹಿಳೆಯರನ್ನ ಶಿಕ್ಷಣಕ್ಕಾಗಿ ಕಳಿಸುತ್ತಲೇ ಇರಲಿಲ್ಲ. ಕೆಲವೊಂದಿಷ್ಟು ಜನ ಬ್ರಾಹ್ಮಣ ಏನೋ ಪುರುಷರು, ಆಮೇಲೆ ದೊಡ್ಡ ದೊಡ್ಡ ಮನೆತನದವರು ಅವ್ರಿಗೆ ಏನ್ ಮಾಡ್ತಾ ಇದ್ರು, ಶಾಲೆಯನ್ನ ಕಲಿತಾ ಇದ್ರು. ಅದರಲ್ಲಿ ಬ್ರಾಹ್ಮಣ ಕುಟುಂಬದವರು ಜಾಸ್ತಿ ಒಂದು ವಿದ್ಯಾಭ್ಯಾಸವನ್ನ ಕಲಿತಾ ಇದ್ರು. ಹೆಣ್ಣು ಮಕ್ಕಳು ಮಾತ್ರ ವಿದ್ಯಾಭ್ಯಾಸವನ್ನ ಕಲಿತಾ ಇರ್ಲಿಲ್ಲ. ಈ ಸಾವಿತ್ರಿಬಾಯಿ ಫುಲೆ ಅವರು ಮಹಿಳಾ ಒಂದು ಶಾಲೆಯನ್ನು ತೆಗೆದ ಮೇಲೆ ಎಲ್ಲರಿಗೆ ಅವರಿಗೆ ಏನಾದ್ರು ಅಂದ್ರೆ ವಿರುದ್ಧವಾದ್ರು. ಯಾಕೆ ಶಾಲೆಯನ್ನು ತೆಗಿತೀರಿ, ಮಹಿಳೆಯರನ್ನ ನಾವು ಮುಂದೆ ಕಲಿಸಬಾರ್ದು, ಮಹಿಳೆಯರನ್ನ ಮುಂದೆ ನಾವು ಏನು ಮುಂದೆ ಹೋಗ್ಲಿಕ್ಕೆ ಬಿಡಬಾರ್ದು, ಪುರುಷರು ಮಾತ್ರ ಮುಂದೆ ಹೋಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಅವರಿಗೆ 10 ಹಲವಾರು ರೀತಿಯಾಗಿರ್ತಕ್ಕಂಥ ಆ ಹಿಂಸೆಗಳನ್ನ ಕೊಟ್ರು. ಅವರು ಶಾಲೆಗೆ ಹೋಗ್ಬೇಕಾದ್ರೆ ಅವ್ರಿಗೆ ಸಾವಿತ್ರಿಬಾಯಿ ಫುಲೆ ಅವ್ರಿಗೆ ಈಗೆಲ್ಲ ಹೇಳಿದ್ರಲ್ಲ ಆ ಹಾಡಿನೊಳಗ, ಅವ್ರಿಗೆ ಕಲ್ಲನ್ನ ಒಗಿತಾ ಇದ್ರು. ಆಮೇಲೆ ಅವರವರೇ ಅವ್ರ ಬಗ್ಗೆ ಹೀಯಾಳಿಸ್ತಾ ಮಾತಾಡ್ತಾ ಇದ್ರು. ಜೊತೆಗೆ ಸಗಣಿಯನ್ನ ಒಗಿತಾ ಇದ್ರು. ಸಾವಿತ್ರಿಬಾಯಿ ಫುಲೆ ಅವರಿಗೆ ಸಗಣಿಯನ್ನ ಒಗಿತಾ ಇದ್ರು ಶಾಲೆಗೆ ಹೋಗ್ಬೇಕಾದ್ರ. ಆ ಒಂದು ಉದ್ದೇಶದಿಂದ ಸಾವಿತ್ರಿಬಾಯಿ ಫುಲೆ ಅವರು ತಮ್ಮ ಒಂದು ಬ್ಯಾಗಿನಲ್ಲಿ ಬೇರೆ ಸೀರೆಯನ್ನ ಉಟ್ಕೊಂಡಿದ್ರು ಅವರು. ಆ ದಾರಿಯಲ್ಲಿ ಸಗಣಿಯನ್ನ ಕಲ್ಲನ್ನ ಏನಾಗುತ್ತೋ ಅದೆಲ್ಲ ಹೊಲಸಾಗ್ತಿತ್ತಲ್ಲ, ಅದನ್ನ ಏನ್ ಮಾಡ್ತಿದ್ರು, ಶಾಲೆಗೆ ಹೋಗಿ ಆ ಸೀರೆಯನ್ನ ಕೈದು ಬೇರೆ ಸೀರೆಯನ್ನ ಉಟ್ಕೊಂಡು ಅವರು ಮಕ್ಕಳಿಗೆ ಪಾಠವನ್ನ ಮಾಡ್ತಾ ಇದ್ರು. ಆಗಿನ ಒಂದು ಶಿಕ್ಷಣ ಹೆಂಗಿತ್ತಂದ್ರೆ ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ತಕ್ಕಂತ ಹಕ್ಕನ್ನ ಪಡಿಬೇಕು, ಪ್ರತಿಯೊಬ್ಬರು ಮಾನವೀಯ ಮೌಲ್ಯಗಳನ್ನ ಕಲಿಬೇಕು ಅಂತಕ್ಕಂತ ಒಂದು ಉದ್ದೇಶವನ್ನ ಹೊಂದಿದಂತಹ ಶಿಕ್ಷಣವನ್ನ ಈಗಿನ ಒಂದು ಶಿಕ್ಷಣಕ್ಕೂ ಆಗಿನ ಒಂದು ಶಿಕ್ಷಣಕ್ಕೂ ಬಹಳಷ್ಟು ವ್ಯತ್ಯಾಸ ಐತಿ. ಆಗಿನ ಒಂದು ಶಿಕ್ಷಣದಲ್ಲಿ ಮಹಿಳೆ ಮಾನವೀಯ ಮೌಲ್ಯಗಳನ್ನ
ಒಪ್ಕೊಂಡಿರ್ತಕ್ಕಂಥ ಮಾತಿದೆ. ಅಂತಹ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಸಂಘಟನೆಗಳ ಅಧ್ಯಕ್ಷರು BM Kumar sir ಅವರೇ ಮತ್ತು ಈ ಶಾಲೆಯ SDMC ಅಧ್ಯಕ್ಷರೇ, ಉಪಾಧ್ಯಕ್ಷರೇ, SDMCಯ ಪಾಲಕರೇ ಮತ್ತು ವಿಕಲಚೇತನ ನೌಕರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀರೆಡ್ಡಿ ಸರ್ ಅವರೇ, ರೆಡ್ಡಿ ಗುರುಮಾತೆಯರೇ ಹಾಗೂ ಶಾಲೆಯ ಎಲ್ಲ ಗುರುಮಾತೆಯರೇ ಹಾಗೂ ಮತ್ತು ವಿದ್ಯಾರ್ಥಿಗಳೇ, ಪಾಲಕರು ಭಾಳ ಇಲ್ಲ ಅಂತ ಅನ್ಕೊಳ್ಳೋದು ಬೇಡ. ಇದ್ದಂಥ ಪಾಲಕರ ಒಬ್ಬೊಬ್ಬ ಪಾಲಕರು ಕೂಡ ಹತ್ತತ್ತು ಪಾಲಕರ ಸಮ ಅಂತ ನಾನು ಭಾವಿಸ್ಕೊತೀನಿ. ನಿಮ್ಗೆ ಗೊತ್ತಿರಲಿ, 1830-40ರ ಕಾಲಘಟ್ಟ. ಈಗೇನು ಇಲ್ಲಿ ನಾವು ಫೋಟೋ ಹಾಕಿ ಪೂಜೆ ಮಾಡತ್ತೀವಲ್ಲ, ಮಹಾರಾಷ್ಟ್ರದವರು. ಅಲ್ಲೇ ಪರಿಸ್ಥಿತಿ ಹೆಂಗಿತ್ತಂದ್ರ, ನಾವೆಲ್ಲ ಹೆಂಗಪ್ಪ ಅಂದ್ರೆ ಹೆಣ್ಮಕ್ಳನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕು ಅಂತ ಬಯಸಂತ ಕಾಲ ಅದು. ಅವರೆಲ್ಲ ಹೊರಗೆ ಬರಬಾರ್ದು, ನಾಲ್ಕು ಗೋಡಿ ಮಧ್ಯನೇ ಇರಬೇಕು ಅನ್ನುವಂಥ ಕಾಲ ಈಗೂನು ಐತಿ. ಆದ್ರೆ ಅವಾಗ ಅತಿರೇಕಕ್ಕಿತ್ತು. ಜೊತೆಗೆ ಶಿಕ್ಷಣ ಅಂತಕ್ಕಂಥದ್ದು ಒಂದು ದೊಡ್ಡ ಜಾತಿ, ದೊಡ್ಡ ವರ್ಗಕ್ಕೆ ಸಮ ಮಾತ್ರ. ಸಣ್ಣ ಜಾತಿಯವರು, ಕೆಳಗಿನವರು, ಶೂದ್ರರು ಯಾರೂ ಕಲಿಬಾರ್ದು ಅಂತಕ್ಕಂಥದ್ದು ಕೂಡ ಇತ್ತು. ಅಂಥದ್ರೊಳಗ ದೊಡ್ಡ ಜಾತಿಯವರು ಹೊರತುಪಡಿಸಿ ಸಣ್ಣ ಜಾತಿಯೊಳಗಾಗಿರ್ತಕ್ಕಂಥ ಹೆಣ್ಮಗಳು, ಅದು ಹೆಣ್ಮಗಳು, ಗಂಡ್ಮಗ ಅಲ್ಲ, ಹೆಣ್ಮಗಳು ಶಾಲಿ ಕಲಿತಾಳ ಅಂತಂದ್ರೆ ಎಲ್ಲರೂ ಸಹಿಸಂಗಿಲ್ಲ, ಸಾಕಷ್ಟು ತೊಂದರೆ ಕೊಡ್ತಾನ. ಅದ್ರ ಗಂಡ ಆಕಿ ಜೊತೆಯಾಗಿ ನಿಲ್ತಾನ. ಮುಂದ ಕಲ್ತ್ ಕುಂದ್ರಂಗಿಲ್ಲ ಆಕೆ ಸುಮ್ಮನೆ. ಆಕೆ ಒಂದ ಅರ್ಥ ಹೆಂಗ್ ಪರಿಸ್ಥಿತಿ ಹೆಂಗಿರ್ತೈತೆ ಅಂದ್ರ, ಬಾಲ್ಯ ವಿವಾಹ, ಆಕಿ ನೋವಾಗೋದು ಏನಪ್ಪಾ ಅಂತಂದ್ರ ಬಾಲ್ಯ ವಿವಾಹ, ತನ್ನ ಜೊತೆಗೆ ಬಾಲ್ಯ ವಿವಾಹ ಮಾಡ್ಕೊಂಡಿರ್ತಕ್ಕಂಥ ತನ್ನ ಗೆಳತಿ, ಕೂಡಿ ಆಡಿರ್ತಕ್ಕಂಥ ಗೆಳತಿ ಅಚಾನಕ್ಕಾಗಿ ಆಕಿ ಗಂಡ ತೀರ್ಕೊಂಡಂದ್ರ ಆಕಿನ ಗಂಡನ ತಗೊಂಡು ಸುರಿತಾರ. ಆಕೆ ಏನ್ ಮಾಡ್ತಾಳ ಅಂತಂದ್ರ ಮೊದ್ಲು ಅಳ್ತಾಳ ಬಂದು ಕುತ್ಕೊಂಡು, ಆದ್ರೆ ಏನ್ ಮಾಡಕ್ ಆಗ್ತಿರಂಗಿಲ್ಲ. ಮುಂದೆ ಏನ್ ಮಾಡ್ತಾಳ ಅಂತಂದ್ರ ಮಾರನೇ ದಿವಸ ಅದಕ್ಕೆ ಸಜ್ಜಾಗೆ ಹೋಗ್ತಾಳ. ಹೆಂಗ್ ಸಜ್ಜಾಕಳ?
ಇನ್ನೊಂದ್ ಸೀರೆ ಇಟ್ಕೊಂಡ್ ಹೋಗ್ತಾಳ್ರಿ.
ಇನ್ನೊಂದ್ ಸೀರಿನ ಅವಾಗ ವ್ಯಾನಿಟಿ ಬ್ಯಾಗ್ ಇರಂಗಿಲ್ಲ, ಒಳಗನ ಒಂದ್ ಸೀರೆ ಉಟ್ಕೊಂಡಿರ್ತಾಳ, ಮತ್ತೊಂದು
ಇಟ್ಕೊಂಡ್ ಹೋಗ್ತಾಳ. ಕಾಟನ್. ಹ್ಞೂನ್ರಿ, ಅದ್ರೊಳಗ ಮತ್ತ್ ಇನ್ನೊಂದ್ ಸೀರೆ ಹಾಕೋತಾಳ್ರಿ.
ಅದ್ರೊಳಗ ಮತ್ತೊಂದ್ ಸೀರೆ ಉಟ್ಕೊಂಡಿರ್ತಾಳ. ಸಗಣಿ ಉಗ್ತಾರೆ ಉಗ್ಸಿ, ರಾಡಿ ಉಗ್ತಾರೆ ಉಗ್ಸಿ, ಉಗ್ಗಿಸ್ಕೊಂಡು ಹೆಂಗ್ ಬಣ್ಣ ಆಡ್ ಬರ್ತೀವಲ್ಲ ಈ ಮನೆಗೆ, ಶಾಲೆಗೆ ಹೋಗಿ ಆ ಸೀರೆ ಎಲ್ಲ ತೆಗೆದಿಟ್ಟು ಹಿಂಗ್ ಹುಡುಗರು ಕುಂದಿಸಿ ಪಾಠ ಮಾಡ್ತಾರೆ.
ಉಗ್ರಿ. ಹ್ಞೂನ್ರಿ.
ಅದಕ್ಕೆ ನಾ ಆ ಪುಣ್ಯಾತ್ಮರನ್ನ ಈಗ ಪೂಜೆ ಮಾಡ್ತೀವಿ. ಆ ಕಾಲಘಟ್ಟದೊಳಗ ಅಷ್ಟೊಂದು ಕಷ್ಟಪಟ್ಟು ಆಕೆ ಕಲಿಸ್ತಾಳ ಅಂತಂದ್ರ ಮುಂದೆ ಪರಿಸ್ಥಿತಿ ಹೆಂಗಾಗೈತಿ ಇವತ್ತು ನೀವು ನೋಡ್ತೀರಿ. ಹೆಣ್ಮಕ್ಳು ಮಾಡದೇ ಇರ್ತಕ್ಕಂಥ ಕೆಲಸನ ಇಲ್ಲ. ಹೆಣ್ಮಕ್ಳು ಕೇವಲ ಬಳೆ ಹಾಕೊಂಡು ಅಡಿಗೆ ಮಾಡಕ್ ಮಾತ್ರ ಅನ್ನೋದಂತ ಪರಿಸ್ಥಿತಿಗೆ ಇದ್ದಂಥದ್ದು ಇವತ್ತ ಇಡೀ ಜಗತ್ತನ್ನ ಆಳ್ತಕ್ಕಂಥ ಕೆಲಸಕ್ಕೆ ಬಂದಿಟ್ಕೊಂಡ. ಅಂತಹ ಮಾತೆಯ ಹುಟ್ಟು ಹಬ್ಬ ಇವತ್ತು. ಅಂತಹ ದಿನ ಇವತ್ತು ಸರ್ಕಾರ ಏನ್ ಮಾಡೈತಿ, ಪಾಲಕ ಶಿಕ್ಷಕರ ಸಭೆ ಮಾಡಾಕತ್ತೈತಿ. ಅಂತಹ ಕಾರ್ಯಕ್ರಮದೊಳಗ, ಅಂತಹ ಯೋಜನೆ ಒಳಗ ಎಂತ ಶಾಲೆಯಾಗ ನಾವು ಆ ಕಾರ್ಯಕ್ರಮ ಮಾಡಕತ್ತೀವಿ ಅದು ಗಮನಿಸ್ಕೊಡ್ರಿ. ಎಂತ ಶಾಲೆಯಾಗ? ಹೆಣ್ಮಕ್ಳ ಶಾಲೆಯಾಗ. ಇದು ಬಾಲಕಿಯರ ಶಾಲೆ. ಅಷ್ಟಕ್ಕೆ ನಿಲ್ಲಂಗಿಲ್ಲ, ಯೋಚನೆ ಮಾಡ್ರಿ. ಇದು ಎಷ್ಟು ವರ್ಷ ಚಾಲೂ ಆಗೈತಿ? 1876. ಸಣ್ಣದಲ್ಲ ಶಾಲೆ ಇತಿಹಾಸ ಇರೋಂಥದ್ದು. 150 ವರ್ಷಗಳ ಹಿಂದೆ ಆರಂಭ ಆಗಿರ್ತಕ್ಕಂಥ ಶಾಲೆ. ಲಕ್ಷ್ಮೇಶ್ವರದಾಗ 1 ನಂಬರ್ ಸ್ಕೂಲ್ ಮೊದಲೇದ್ದು, ಅದನ್ ಬಿಟ್ರೆ ಎರಡನೇ ಸ್ಕೂಲ್ ಹೆಣ್ಮಕ್ಳ ಶಾಲೆ. 150 ವರ್ಷನೇ ಇದು. ನಾ ಮೊನ್ನೆ ಸರ್ ಕೂಡ ಚರ್ಚೆ ಮಾಡತ್ತಿದ್ದೆ, ಸುಯೋಗ ಅದು 150ನೇ ವರ್ಷ ಇದು ಇವತ್ತು. ಈ ವರ್ಷ 1876ಕ್ಕೆ ಆರಂಭ ಆಗೈತಿ, ಇದು 2026 ಅಂದ್ರೆ ಬರೋಬ್ಬರಿ 150 ವರ್ಷ ಆತಿದೆ ಇವತ್ತಿಗೆ. ಅಂದ್ರ ಇಷ್ಟು ದೊಡ್ಡ ಇತಿಹಾಸ. ಆ ಕಾಲದೊಳಗೆ ಹೆಂಗ ಹೆಣ್ಮಕ್ಳ ಶಾಲೆ ಕಲಿಯಕ್ಕೆ ಅವಕಾಶ ಕೊಟ್ಟಿರ್ಲಿಲ್ಲ, ಅಂತ ಕಾಲದೊಳಗ ಆರಂಭ ಆಗಿರ್ತಕ್ಕಂಥ ಶಾಲೆ ಲಕ್ಷ್ಮೇಶ್ವರದಾಗ ಹಳೆ ಮಂದಿ ಯಾರಾದ್ರೆ ಎಲ್ಲರಿಗೂ ಕೂಡ ಶಿಕ್ಷಣ ಕೊಟ್ಟಿರ್ತಕ್ಕಂಥ ಶಾಲೆ. ಅಂತ ಶಾಲೆ ಕುಂಬಾರ್ ಸರ್ ಎಲ್ಲಾ ಕೂಡ್ಸಾರ ಅಂತಂದಾಗ ನಾವು ಪಾಲಕರೇ ಮಾಡ್ಬೇಕು.
ಇಲ್ಲ,
ಪಾಲಕರು ಹೆಂಗೆ ಯೋಚನೆ ಮಾಡ್ಬೋದು? ನಾವು ನಮ್ಮ ಮಕ್ಕಳ ಸಲುವಾಗಿ ಒಂದು ತಾಸರಾಗ್ಲಿ 2 ತಾಸಾಗ್ಲಿ ಟೈಮ್ ಕೊಡ್ಬೇಕಲ್ಲ.